ಲಾಠಿ ಹಿಡಿದ ಪೊಲೀಸರು ಪೊರಕೆ ಹಿಡಿದು ಕುಣಿಗಲ್ ಪೊಲೀಸ್ ಠಾಣೆ ಮುಂದೆ ಸ್ವಚ್ಛ ಮಾಡ್ತಾ ಇರೋ ದೃಶ್ಯ ನಿಮಗೆ ಸಾಮಾನ್ಯವಾಗಿ ಈ ದಿನ ಕಾಣ್ತಾ ಇದೆ. ಕುಣಿಗಲ್ ಪಟ್ಟಣದ ಪೊಲೀಸ್ ಠಾಣೆ ಮುಂಭಾಗ ಈ ದೃಶ್ಯ ಕಂಡು ಬಂತು.
ಏನ್ ಗಣೇಶನ ಹಬ್ಬದ ಪ್ರಯುಕ್ತ ಸ್ವಚ್ಛತೆನಾ?
ಏನಣ್ಣ ಇವತ್ತೆಲ್ಲ ಕ್ಲೀನ್ ಮಾಡ್ತಾ ಇದ್ದೀರಲ್ಲ, ಏನ್ ವಿಶೇಷ? ಪೊಲೀಸರಿಂದಲೇ ಪೊಲೀಸ್ ಠಾಣೆ ಹೊರಭಾಗದಲ್ಲೂ ಸ್ವಚ್ಛತೆ, ಶ್ರಮದಾನ, ಸಾರ್ವಜನಿಕರಿಗೆ ಸಮಾಧಾನ. ಸ್ನೇಹಿತರೆ ನೋಡಿ, ಈಗ ಕುಣಿಗಲ್ಲು ಪೊಲೀಸ್ ಠಾಣೆ ಮುಂಭಾಗ ನಾವಿದ್ದೀವಿ. ಮುಂಭಾಗದಲ್ಲಿದ್ದಂಥ ಹಲವಾರು ವಾಹನಗಳು ಇವೆಲ್ಲ ವಿವಿಧ ಪ್ರಕರಣಗಳಲ್ಲಿ ಸೀಸ್ ಆಗಿರುವಂಥ ವಾಹನಗಳು. ಈ ವಾಹನಗಳ ಒಂದು ನಿಲ್ದಾಣ ಇದು. ಇದು ಪ್ರಕರಣಗಳು ಅಂತ್ಯಗೊಂಡಿಲ್ಲ, ಹಾಗಾಗಿ ವಾಹನಗಳು ಇವು ದಾಖಲಾತಿಗಳಿಗೆ ಬೇಕಾಗುತ್ತೆ ಅಂತ ಇಟ್ಕೊಂಡಿದ್ದಾರೆ. ಗಿಡಗಳು ಬೆಳೆದಿತ್ತು, ಕ್ರಿಮಿಕೀಟಗಳು ವಾಸ ಮಾಡ್ತಾ ಇದ್ದು, ಹಾಗಾಗಿ ಇವತ್ತು ಬೆಳಿಗ್ಗೆ ಲಾಠಿ ಹಿಡಿಬೇಕಾದಂಥ ಪೊಲೀಸ್ನವರು ಪೊರಕೆ ಹಿಡಿದು ಸ್ವಚ್ಛತೆ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಎಲ್ಲರೂ ಕೂಡ ಇಲ್ಲಿ ಬೆಳೆದಿರುವಂಥ ಗಿಡಗಳನ್ನ ಕಿತ್ತು ಪುರಸಭಾ ಸಿಬ್ಬಂದಿ ಉತ್ತಮವಾದ ಸಹಕಾರ ಕೊಡ್ತಾ ಇದ್ದಾರೆ. ನೋಡಿ, ಅವರು ಕೂಡ ಗಾಡಿ ತಗೊಂಬಂದಿದ್ದಾರೆ. ಆ ಗಾಡಿಗೆ ಎಲ್ಲ ಕಸವನ್ನ ತುಂಬ್ತಾ ಇದ್ದಾರೆ. ಈ ಪೊಲೀಸ್ ಕೆಲಸಕ್ಕೆ ಸಾರ್ವಜನಿಕರು ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ನೋಡಿ, ಇನ್ನೂ ಇವೆಲ್ಲ ಕ್ಲೀನ್ ಮಾಡೋದಿದೆ, ಇದೆಲ್ಲ ಕ್ಲೀನ್ ಮಾಡ್ತಾರೆ ಈಗ. ಸ್ನೇಹಿತರೆ, ನಾವು ವಾಸ ಮಾಡೋ ಮನೆ, ನಾವು ವಾಸ ಮಾಡೋ ಊರು, ಪ್ರತಿಯೊಂದನ್ನು ಕೂಡ ನಾವು ಸ್ವಚ್ಛವಾಗಿಟ್ಕೊಂಡ್ರೆ ನಮ್ಮ ಆರೋಗ್ಯ ಸ್ವಚ್ಛವಾಗಿರುತ್ತೆ. ಅದೇ ರೀತಿ ನಮ್ಮ ಒಂದು ಕಚೇರಿ ಇರ್ಬೋದು ಅಥವಾ ಗ್ರಾಮ ರಸ್ತೆ ಎಲ್ಲವನ್ನೂ ಕೂಡ ನಾವು ನಮ್ಮ ಜವಾಬ್ದಾರಿಯಿಂದ ಸ್ವಚ್ಛಗೊಳಿಸಬೇಕು. ಅದನ್ನು ಅರ್ಥಂತ ಇವತ್ತು ಈ ಪೊಲೀಸ್ನವರು ತಮ್ಮ ಪೊಲೀಸ್ ಠಾಣಾ ಸುತ್ತಲಿನ ಸ್ವಚ್ಛತೆಗೆ ಮುಂದಾಗಿದ್ದಾರೆ. ಅದಕ್ಕೆ ಪುರಸಭಾ ಸಿಬ್ಬಂದಿ ಕೂಡ ಸಹಕಾರ ನೀಡ್ತಾ ಇದ್ದಾರೆ. ನೋಡಿ, ಇಲ್ಲಿ ಎಲ್ಲ ವಾಹನಗಳು ಪೊಲೀಸ್ ಠಾಣೆ ಮುಂಭಾಗ ಒಂದು ದೊಡ್ಡ ವಾಹನದ ರಾಶಿಗಳೇ ಇರುತ್ತೆ. ಯಾಕೆ ಅಂತ ಅಂದರೆ ರಾಷ್ಟ್ರೀಯ ಹೆದ್ದಾರಿ ಇಲ್ಲಿ ಪಕ್ಕದಲ್ಲಿದೆ. ಪಕ್ಕದಲ್ಲಿರುವಂಥ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಹಲವಾರು ಅಪಘಾತಗಳು ಪ್ರತಿದಿನ ಆಗ್ತಾ ಇರುತ್ತೆ. ಪ್ರತಿದಿನ ಆದಂಥ ಅಪಘಾತಗಳ ಒಂದು ವಾಹನಗಳನ್ನು ತಗೊಂಬಂದು ಆ ಪೊಲೀಸ್ ಠಾಣೆಯ ಸರಹದ್ದಿನಲ್ಲಿ, ಅಂದರೆ ಆ ಪೊಲೀಸ್ ಠಾಣೆಯ ಅಕ್ಕಪಕ್ಕದಲ್ಲಿ ಅದನ್ನು ಇಟ್ಕೊಂಡಿರ್ತಾರೆ. ಯಾಕೆ ಅಂತ ಅಂದರೆ ಅನಿವಾರ್ಯವಾಗಿ ಆ ವಾಹನಗಳು ಬೇಕಾಗಿರುತ್ತೆ. ಪ್ರಕರಣಕ್ಕೆ ಸಂಬಂಧಿಸಿದಂಥ ಎವಿಡೆನ್ಸ್ ಇರ್ಬೋದು ಅಥವಾ ಅದಕ್ಕೆ ದಾಖಲಾತಿಗಳು ಮತ್ತು ಸಾಕ್ಷಿಗಳಾಗಿ ವಾಹನಗಳು ಇಲ್ಲಿರುತ್ತೆ. ಅಂಥ ವಾಹನಗಳನ್ನು ಸುರಕ್ಷಿತವಾಗಿ ಇಟ್ಕೋಬೇಕಾಗಿರುವಂಥದ್ದು ಜವಾಬ್ದಾರಿ ಪೊಲೀಸ್ ಕರ್ತವ್ಯವಾಗಿದೆ. ಆ ವಾಹನಗಳು ಒಟ್ಟಾಗಿ ಸೇರಿದಾಗ ಅಲ್ಲಿ ಕಸಗಳು ಉಂಟಾಗೋದು ಮತ್ತು ಗಿಡಗಳು ಬೆಳೆಯೋದು ಸಾಮಾನ್ಯ. ಈ ದಿನ ಕುಣಿಗಲ್ ಪೊಲೀಸರು ಆ ವಾಹನಗಳನ್ನು ಎಲ್ಲವನ್ನು ಸ್ವಚ್ಛಗೊಳಿಸಿ ಪೂರ್ತಿ ಸಂಪೂರ್ಣವಾಗಿ ಎಲ್ಲನೂ ವ್ಯವಸ್ಥಿತವಾಗಿ ಇಡಬೇಕು ಅನ್ನೋ ಒಂದು ಕಾರ್ಯದಲ್ಲಿ ಎಲ್ಲರೂ ಕೂಡ ತಲ್ಲೀನರಾಗಿದ್ದಾರೆ. ಪ್ರತಿದಿನ ಬೆಳಿಗ್ಗೆ ಎದ್ದು ಲಾಠಿ ಹಿಡಿದು ರಸ್ತೆಗಳಲ್ಲಿ ಡ್ಯೂಟಿ ಮಾಡುವಂಥ ಪೊಲೀಸ್ನವರು ಇವತ್ತು ಪೊರಕೆ ಹಿಡಿದು ಸ್ವಚ್ಛತೆ ಮಾಡುವಂಥ ಕೆಲಸ ಮಾಡ್ತಾ ಇದ್ದಾರೆ. ಇಂಥ ಪೊಲೀಸ್ ವ್ಯವಸ್ಥೆಗೆ ನಿಮ್ಮದೊಂದು ಲೈಕ್ ಇರಲಿ. ಅದೇ ರೀತಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಾಮೆಂಟ್ ಮಾಡಿ, ಇನ್ನೂ ಹೆಚ್ಚಿನ ಜನಕ್ಕೆ ಶೇರ್ ಮಾಡಿ, ಇಂಥ ಪೊಲೀಸ್ ವ್ಯವಸ್ಥೆಗೆ ಸಹಕಾರ ಮಾಡಿ ಅಂತ ಹೇಳಿ ತಮ್ಮಲ್ಲಿ ಮನವಿ ಮಾಡ್ತಾ ಇದ್ದೀನಿ.